5ನೇ ಶತಮಾನದಲ್ಲಿ ಬುದ್ಧ, 12ನೇ ಶತಮಾನದಲ್ಲಿ ಬಸವಣ್ಣ, 20ನೇ ಶತಮಾನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹುಟ್ಟಿರುತ್ತಾರೆ ಎಂದು ಚಳ್ಳಕೆರೆ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಅವರು ಮಾತನಾಡಿದರು. ತುರುವನೂರು ಹೋಬಳಿ ಕೋನಬೇವು ಗ್ರಾಮದಲ್ಲಿ ಶ್ರೀ ಸಿದ್ದಾರೂಢ ಮಠದ ಶ್ರೀ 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 ಮಹಾಲಿಂಗಪ್ಪ ಸ್ವಾಮಿಗಳ ಉಪಸ್ಥಿತಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಆಯೋಜಿಸಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಅನಾವರಣಗೊಳಿಸಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶಾಸಕ ಟಿ ರಘುಮೂರ್ತಿ ಅವರು ಮಾತನಾಡಿ, 5ನೇ ಶತಮಾನದಲ್ಲಿ ಬುದ್ಧರಾಗಿ, 12ನೇ ಶತಮಾನದಲ್ಲಿ ಬಸವಣ್ಣರಾಗಿ, 20ನೇ ಶತಮಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿ ಅವತರಿವೆತ್ತಿದಂತಹ ಜನ್ಮ ತಾಳಿ ಈ ದೇಶದ ಶೋಷಿತ ವರ್ಗಗಳಾದ ಎಸ್ಸಿ, ಎಸ್ಟಿ, ಒಬಿಸಿ ಸಮುದಾಯದವರಿಗೆ ಸ್ವತಂತ್ರ, ಸಮಾನತೆ ಮತ್ತು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮೀಸಲಾತಿಯನ್ನ ತಂದುಕೊಟ್ಟಿದ್ದಾರೆ. ಅವರ ಜೀವನದ ಹೋರಾಟದಲ್ಲಿ ಸಾಕಷ್ಟು ನೋವು, ಕಷ್ಟ, ಅವಮಾನದಿಂದ ನಮ್ಮ ದೇಶಕ್ಕೆ ವಿಶ್ವವೇ ಮೆಚ್ಚುವಂತಹ ಸಂವಿಧಾನವನ್ನ ತಂದುಕೊಟ್ಟಿದ್ದು, ಈ ಸಂವಿಧಾನದ ಅಡಿಯಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಪತ್ರಿಕಾರಂಗ ಕಾರ್ಯನಿರ್ವಹಿಸುತ್ತವೆ. ಇಂತಹ ಸಂವಿಧಾನ ಶಿಲ್ಪಿ, ಮಾನವತಾವಾದಿ, ವಿಶ್ವಜ್ಞಾನಿಯ ಇವರ ನೆನಪು ಮಾಡಿಕೊಳ್ಳುವ ಕಾರ್ಯಕ್ರಮಗಳನ್ನು ಎಲ್ಲ ಜಾತಿ ಧರ್ಮದವರು ಸೇರಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು ಎಂದು ಹೇಳಿದರು. ವೇದಿಕೆಯಲ್ಲಿ ಜೆಜೆಹಟ್ಟಿಯ ಡಾಕ್ಟರ್ ಬಿ ತಿಪ್ಪೇಸ್ವಾಮಿ, ಲಿಡ್ಕರ್ ಸಂಸ್ಥೆಯ ಮಾಜಿ ಅಧ್ಯಕ್ಷ ಡಿ ಶಂಕರ್, ಚೌಳೂರು ಪ್ರಕಾಶ್, ತುರುವನೂರು ಗ್ರಾಮದ ಡಿಆರ್ ಮಂಜುನಾಥ್, ಐಎಎಸ್ ಮತ್ತು ಐಪಿಎಸ್ ತರಬೇತಿ ಕೇಂದ್ರದ ಮುಖ್ಯಸ್ಥೆ ಅನಿತಾ ಲಕ್ಷ್ಮಿ, ಜಿಲ್ಲಾ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಮತ್ತು ಅಭಿಯೋಜಕರಾದ ನ್ಯಾಯವಾದಿ ವಿಜಯಕುಮಾರ್, ಬಹುಜನ ಸಮಾಜ ಪಕ್ಷದ ಮುಖಂಡರಾದ ಮಹಂತೇಶ್, ಪ್ರೌಢಶಾಲಾ ಶಿಕ್ಷಕರಾದ ಸಿದ್ದೇಶ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಆರ್ ತಿಪ್ಪೇಸ್ವಾಮಿ, ಚಂದ್ರಣ್ಣ, ಏಕಾಂತ ಯುವಕ ಸಂಘದ ಅಧ್ಯಕ್ಷರಾದ ಗಂಟೆ ಈಶ್ವರ್, ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಹೇಮಣ್ಣ ನಾಯಕನಹಟ್ಟಿ, ಬಿಟಿ ಶಿವಕುಮಾರ್, ರೇಣುಕಮ್ಮ, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರಾದ ಸತೀಶ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕವಿತಾ ಮಲ್ಲಿಕಾರ್ಜುನಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಗಂಗಣ್ಣ ಬೆಳಗಟ್ಟಿ, ತಿಪ್ಪೇಸ್ವಾಮಿ, ಖಾಕಿ ಹನುಮಂತರೆಡ್ಡಿ, ಹುಣಸೆಕಟ್ಟೆ ತಿಪ್ಪೇಸ್ವಾಮಿ, ಗೋಂಚಿಯರ್ ಮಂಜಣ್ಣ, ಗುಡೇಕೋಟೆ ಸೂರಪ್ಪ ಮತ್ತು ಅಂಬೇಡ್ಕರ್ ಯುವಕ ಸಂಘದ ಸದಸ್ಯರು, ಹಿರಿಯರು, ಮುಖಂಡರು ಮತ್ತಿತರರು ಭಾಗವಹಿಸಿದ್ರು. ಹರೀಶ್ ನಾಯಕನಹಟ್ಟಿ, NKS TV4, Bengaluru.
ಯಾವುದೇ ಸಂದರ್ಭದಲ್ಲಿ 5ನೇ ಶತಮಾನದಲ್ಲಿ ಹುಟ್ಟಿದಂಥ ಗೌತಮ ಬುದ್ಧರನ್ನ, 12ನೇ ಶತಮಾನದಲ್ಲಿ ಹುಟ್ಟಿದಂಥ ಬಸವಣ್ಣನವರನ್ನ, 20ನೇ ಶತಮಾನದಲ್ಲಿ ಹುಟ್ಟಿದಂಥ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 3 ಜನರ ಸಾಲಲ್ಲಿ ಸೇರ್ತಾರೆ. ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳಿ ಅವ್ರು ಸೇರಿದ್ರಂದ್ರೆ ಕಾಲ ಕಾಲಕ್ಕೆ ಅವತಾರ ಪುರುಷರಾಗಿ ಹುಟ್ಟುತ್ತಾರೆ ಅವರು. ಅಂತ ಅವತಾರ ಪುರುಷ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಹಳಷ್ಟು ನನ್ನ ವಿಷಯಗಳನ್ನ ನೀವೆಲ್ಲ ಕೇಳಿದಿರಾ, ಸಮಯ ಕೂಡ ಬಹಳಷ್ಟು ಆಗಿದೆ. ಇಲ್ಲಿ ಬಹುಶಃ ಈ ಒಂದು ಕಾರ್ಯಕ್ರಮ ಕೂರ್ಬೇವು ಗ್ರಾಮದಲ್ಲಿ ಇದುವರೆಗೂ ಆಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಅತ್ಯುತ್ತಮವಾದ ಕಾರ್ಯಕ್ರಮ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ನಾನು 3 ಬಾರಿ ಶಾಸಕನಾಗಿದ್ದೀನಿ, ಈಗ 11ನೇ ವರ್ಷದ ಶಾಸಕನಾಗಿದ್ದೀನಿ. ಯಾವತ್ತೂ ಕೂಡ ಕೂರ್ಬೇವು ಗ್ರಾಮದಲ್ಲಿ ಯಾವುದೇ ಸಭೆಗಳಾದ್ರೂ ಅಚ್ಚುಕಟ್ಟಾಗಿ ನಡೀತದೆ. ಅದರಲ್ಲೂ ಕೂಡ ಇಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಾರಂಭ ಇಡೀ ಗ್ರಾಮದ ಎಲ್ಲ ಜಾತಿ ಜನಾಂಗದವರು ಸೇರಿ ಪಕ್ಷಾತೀತವಾಗಿ ಬಹಳಷ್ಟು ಸಂಯಮದಿಂದ, ತಾಳ್ಮೆಯಿಂದ ಈ ಒಂದು ಕಾರ್ಯಕ್ರಮ ಜರುಗಿದೆ. ಹಾಗಾಗಿ ನಮ್ಮ ಚಂದ್ರು ಅವರ ತಂಡ, ನಮ್ಮ ಕುಮಾರ್ ಅವರು.